vijayanagara ಜಿಲ್ಲೆ harapanahalli ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮದ ಅಡವಿ ಹಾಲಮ್ಮ ದೇವಸ್ಥಾನಕ್ಕೆ ಜಿಲ್ಲಾಧಿಕಾರಿಗಳಾದ ಎಂಎಸ್ ದಿವಾಕರ್ ಅವರು ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಮಧ್ಯ ಕರ್ನಾಟಕದ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾದ ಉಚ್ಚಂಗಿದುರ್ಗ ಜಾತ್ರೆಗೆ ಬರುವ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಬರುವ ಭಕ್ತಾದಿಗಳಿಗೆ ವಸತಿ ಸಮುಚ್ಚಯ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ವಿದ್ಯುತ್ ದೀಪ ಅಳವಡಿಕೆ, ಶೌಚಾಲಯ ಸೇರಿದಂತೆ ಅವಶ್ಯ ಮೂಲ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಲು ಅಗತ್ಯ ಜಾಗದ ಅವಶ್ಯವಿದ್ದು, ಇಲ್ಲಿಯೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಹೆಸರಿನಲ್ಲಿರುವ ಆರು ಪಾಯಿಂಟ್ ಇಪ್ಪತ್ತೈದು ಗುಂಟೆ ಜಾಗವನ್ನ ಜಿಲ್ಲಾಧಿಕಾರಿಗಳ ಹೆಸರಿಗೆ ವರ್ಗಾವಣೆ ಮಾಡಿದರೆ ಅಭಿವೃದ್ಧಿಗೆ ಸಹಕಾರಿಯಾಗುತ್ತದೆ ಅಂತ ಸೂಚಿಸಿದರು.
ಓಪನ್ ಮಾಡಿ ಅಡುಗೆ ಮಾಡಕ್ಕೆ ಒಂದು ನೂರು ಅಡುಗೆ ಜಾಗ ಮಾಡಕ್ಕೆ ಕೊಡ್ತಾರೆ. ಇಲ್ಲಿ ಮಲಗಕ್ಕೆ ಮಾಡಿಕೊಟ್ಬಿಡ್ತೀನಿ ಓಪನ್ ಮಾಡಿ.
ಮಾಡಿ ಮಾಡಿಕೊಟ್ಟಿಂದಾಗ ಅದು ನಿಮ್ಗೆ ಒಂದು ಇದು
ತಮ್ಮ ತಮ್ಮ ವ್ಯಾಪ್ತಿಯೊಳಗೆ ಬಂದು ನಮಗೊಂದು ಡಿಗ್ರಿ ಕಾಲೇಜ್, ನಮ್ಮೂರಿಗೆ ಒಂದು ಡಿಗ್ರಿ ಕಾಲೇಜ್ ನಮ್ಮ ಭಾಳ ದಿನದ ಆಸೆ.
ಬಂದ್ಮೇಲೆ ಹ್ಞೂ ಸರ್, ಅದು ಒಂದು
ತಮ್ಮ ತಮ್ಮ ವ್ಯಾಪ್ತಿಯೊಳಗಿದ್ದು
ನಮ್ಮ ಗುರು ಸರ್, ನಮ್ಮ ಗುರುಗಳ ಆಸೆ ಅದು ಎಷ್ಟು ವರ್ಷ ಆಯ್ತು ಅವ್ನು ಹೇಳಕತ್ತಿ ಒಂದು ಯಾವ ಎಮ್ ಎಲ್ ಆರ್ ಬಂದ್ರು ಅದನ್ನ ಹೇಳ್ತಾರೆ ಸರ್, ಯಾವ ಫಂಕ್ಷನ್ನಾಗಲ್ಲಿ ಅದನ್ನ ಹೇಳ್ಯಾರ.
ಭಾಳ ಭಾಳ. ಆಮೇಲೆ ನಮ್ಮಲ್ಲಿ ಎಜುಕೇಶನ್ ಎಜುಕೇಶನ್ ಭಾಳ ಕಡಿಮೆ ಸರ್. ನಮ್ಮೂರಾಗ ಶಿಕ್ಷಣದ ಕೊರತೆ ಭಾಳ ಐತೆ.
ಇದ ಫಸ್ಟ್ ಸೈಜ್ ನೀವು ಬಂದ್ರದು
ಅಪ್ಪ, ನೀವು ಜಾಗ ಕೊಟ್ಟು ನೆಕ್ಸ್ಟ್ ಡೇನೆ
ಹಾಲಮ್ಮನ ತೋಪ್ ಯಾವ ಡಿ ಸಿನೂ
ಎಲ್ಲಿ ಯಾವಾಗ ಬಂದ್ರು?
ನೆಕ್ಸ್ಟ್ ಡೇನೆ ಬಂದು ಇದನ್ನ ಇನ್ನೊಂದ್ಸಲ ಅಲ್ಲ, ಇನ್ನೂ ಎರಡು ಸಲ ಬರ್ತೀನಿ, ಗೊತ್ತಿಲ್ಲ ನಾನು. ಬಟ್ ಡೆವಲಪ್ ಆದ್ರೆ ಆಯ್ತು ಅಷ್ಟೇ.
ಹ್ಞೂ
ಬರ್ರಿ.
ನೋಡಿ.
ಇಷ್ಟೇ ತನಕ ಬೇರೆ ಮಾತಾಡಿರ್ತೀನಿ, ಮತ್ತೆ ಯಾಕಂದ್ರೆ.
ಇನ್ನು ಈ ಸಂದರ್ಭದಲ್ಲಿ ದೇವಸ್ಥಾನ ಕಾರ್ಯನಿರ್ವಹಣಾ ಅಧಿಕಾರಿ ಕೆ ಮಲ್ಲಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಂಗಮ್ಮ ರಮೇಶ್, ಉಪಾಧ್ಯಕ್ಷರಾದ ಮಾಡ್ರಹಳ್ಳಿ ಕೆಂಚಪ್ಪ, ಪಿಡಿಒ ಪರಮೇಶ್ವರಪ್ಪ, ಕಂದಾಯ ನಿರೀಕ್ಷಕ ನಾನ್ಯ ಸಾಹೇಬ್ ಸೇರಿದಂತೆ ಸಮಸ್ತ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮದ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.